Ipl ಇತಿಹಾಸದಲ್ಲಿ ಪ್ರಥಮ ಶತಕ ದಾಖಲಿಸಿದ ಆಟಗಾರ ಯಾರು? ಎ ಗಂಭೀರ್, ಬಿ ಸಚಿನ್, ಸಿ ಮೆಕ್ಲಂ, ಡಿ ಮಾರ್ಗನ್. ಸರಿಯಾದ ಉತ್ತರ ಸಿ ಮೆಕ್ಲಂ. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಮಾಧ್ಯಮದಲ್ಲಿ ಬೆಳಕು ವೇಗವಾಗಿ ಚಲಿಸುತ್ತದೆ. ಎ ನೀರು, ಬಿ ಗಾಳಿ, ಸಿ ಗಾಜು, ಡಿ ಎಲ್ಲಾ ತಪ್ಪು. ಸರಿಯಾದ ಉತ್ತರ ಬಿ ಗಾಳಿ. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಎರಡನೇ ಮಹಾಯುದ್ಧ ಯಾವಾಗ ಅಂತ್ಯವಾಯಿತು? ಎ 1947, ಬಿ 1998, ಸಿ 1945, ಡಿ 1858. ಸರಿಯಾದ ಉತ್ತರ ಸಿ 1945. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ.